ಧೈರ್ಯ ನಿನಗೆ?
ಯಾರು ನೀನು ಗುರರು ತೋರುವುದೀಗ ಬಂದು ನೀನೋರುವುದೀಗ ಬಂದು ಕಾರಣವನ್ನು ತಿಳಿಸಬೇಕ ವೀರನಾದೋಡೆ.
ರೂಪ, ನಾನು ಮಾಡುವ ಕಾರ್ಯವನ್ನ ಅಡ್ಡಗಟ್ಟುತ್ತಾ ಇದ್ದೀಯ. ಒಳ್ಳೆಯ ಮಾತಿನಲ್ಲಿ ಕೇಳ್ತಾ ಇದ್ದಿ. ಇಲ್ಲಿಂದ ಬಿಟ್ಟು ಮಗನ್ನು ಹೋದ್ರೆ ಲೇಸು, ಇಲ್ಲವಂತಾದ್ರೆ ಪೆಟ್ಟು ತಿನ್ನಬೇಕಾಗ್ತದೆ. ಹೋದ್ರೆ
ಕಟ್ಟುತ್ತಲೇ ಕಟ್ಟುತ್ತಲಿ ವರ ಮಹಾಮಣಿಯನು ಹರಿಹರನ ರಕ್ಷೆ ಇದರಿವು, ಹರಿಹರನ ರಕ್ಷೆ ಇದರಿಂದ ಆಯ್ತೆನು ತಲೆ. ಕಟ್ಟುತ್ತಲಿ ವರ ಮಹಾಮಣಿಯನು. ಆ
ನಾನು ಬಂದ ಕಾರ್ಯವನ್ನು ಮುಗಿಸಿದ್ದೇನೆ. ಈ ಮಣಿಯನ್ನು ಮಗುವಿಗೆ ಕಟ್ಟಿದ್ದೇನೆ. ಇನ್ನು ಮುಂದೆ ಈ ಮಗುವಿನ ಹೆಸರು ಮಣಿಕಂಠ ಎಂದೇ ಐಕ್ಯ ಆಗಲಿ. ಮಣಿಕಂಠ ಎಂದೇ ಐಕ್ಯ, ಮಣಿಕಂಠ ಎಂದೇ.
ಜೀವ ಜರ್ಜರಿತನಾಗಿ ಕುಂಭಾಕ್ಯನು.
ಯಪ್ಪ, ಅಯ್ಯ ಆ ಪೆಟ್ಟೆ, ಅಯ್ಯಯ್ಯೋ ಅಯ್ಯೋ, ಇಲ್ಲ, ನಾನು ಬದುಕುವುದೇ ಕಷ್ಟ,
ಹೌದಾ?
ಏನು ಮಾಡ್ಲಿಕ್ಕಾಗುವುದಿಲ್ಲ. ಆದ್ರೆ ಈಗಾಗಲೇ ಮಹಾರಾಣಿಗೆ ಮಾತನ್ನು ಕೊಟ್ಟಿದ್ದೇನೆ, ಮಾತು ಬಿಡಿ. ಆದ್ರೆ ಪಂದಳವನ್ನು ಆಡಬೇಕು, ಪಂದಳವನ್ನು ಆಡಬೇಕು. ಆ ಕನಸು ಈಡೇರುವುದಿಲ್ಲ, ಹೀಗೆ ಎದುರಿನ ಕನಸು ಈಡೇರುವುದಿಲ್ಲ. ಹಾಗಾದ್ರೆ ಈ ಬಲಹೀನ ಸ್ಥಿತಿಯಲ್ಲಿ ನನ್ನ ಕಾರ್ಯವನ್ನು ಮಾಡ್ಲಿಕ್ಕಾಗುವುದಿಲ್ಲ.
ಆ
ಹಾಗಂತಾದ್ರೆ ಕಾರ್ಯವನ್ನು ಮಾಡಲೇಬೇಕು, ಮಾಡಲೇಬೇಕು.
ತೋರ್ತಾ ಇದೆ, ಪಂಡಿತನ ಸತ್ತ ದೇಹವನ್ನ ಕಾಣ್ತಾ ಇದ್ದೇನೆ. ಈಗಾಗಲೇ ಅಣಿಮಾಯಿ ಅಷ್ಟ ಸಿದ್ಧಿಯನ್ನು ಬಲ್ಲವ ನಾನು. ಪರಕಾಯ ಪ್ರವೇಶವನ್ನು ಮಾಡುವುದರ ಮೂಲಕವಾಗಿ ನನ್ನ ಕಾರ್ಯ ಸಾಧನೆಯನ್ನು ಮಾಡ್ತೇನೆ. ನೇರವಾಗಿ ಪರಕಾಯ ಪ್ರವೇಶ.
ಮಗನನ್ನೇನು ಕಾಡಿಗೆ ಕಳುಹಿಸಿದ ಸತ್ಯ. ನಾಡಿನಲ್ಲಿ ಮಗ ಹರಿಹರ ಇಲ್ಲದಿರುವಂತ ವಿಚಾರ ನನ್ನವರಿಗೆ ತಿಳಿಯಿತು ಅಂತಾದ್ರೆ ಅನುಮಾನಗೊಂಡಾರು.
ಹ್ಮ್ ಹ್ಮ್.
ಆಸ್ಪದ ಕೊಡಬಾರದು ಅಂತಾದ್ರೆ ಸ್ವಾಮಿ ಏನಂತ ಹೇಳಿ ಸ್ವಾಮಿ, ಆಟ ಆಡೋದಕ್ಕಂತ ಆಟದ ಅಂಗಳಕ್ಕೆ ಹೋಗಿರುವಂತ ಮಗ ಹರಿಹರ ಹೊತ್ತು ಎಷ್ಟು ಕರೆದಿದ್ದೆ ಆದ್ರೂ ಮನೆಗೆ ಬರ್ಲಿಲ್ಲ.
ಏನಾಯ್ತು?
ಅವ ಎಲ್ಲಿದ್ದಾನೋ ಏನಾತ?
ಸಮಾಧಾನ ಮಾಡು, ನಿಧಾನವೇ ಪ್ರಧಾನ. ಅಳಬೇಡ. ಈ ಊರಿನ ಅರಸನಿದ್ದೇನೆ. ನಿನ್ನ ಮಗ ಎಲ್ಲಿಯೇ ಇರಲಿ ಅವನನ್ನು ಹುಡುಕಿ ತಂದು ನಿನ್ನ ಮುಂದೆ ನಿಲ್ಲಿಸುವುದು ನನ್ನ ಹೊಣೆ. ಹೆದರಬೇಡ.
ಈರು ಮಣ್ಣಲ್ಲಿ ನಂಜಿನ ಉಳಜಿತ್ತ ಅರಿರಂ ಮಿರಿರಂ ಈರು ಮಣ್ಣಲ್ಲಿ ನಂಜಿನ ಉಳಜಿತ್ತ ಅರಿರಂ ಇರಿರಂ ಈರು ಮಣ್ಣಲ್ಲಿ ನಂಜಿನ ಉಳಜಿತ್ತ ಎಕ್ಕೆ ಪಕ್ಕೆ ಚಕ್ಕೆ ತಿತ್ತಾದದಿಗಿಡದು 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 ಒಣಕೋ ಒಣಕೋ.